Hi friends, good morning, welcome back to our channel. Friends, ಇವತ್ತು ಬೆಳಗ್ಗಿನ ತಿಂಡಿಗೆ ನಾವು ಪತ್ರೊಡೆ ಮಾಡಿತ್ತು ನೋಡಿ. ಅದನ್ನು ಬೇಯಲಿಕ್ಕೆ ಇಟ್ಟಿತ್ತು. ಇನ್ನು ಅದನ್ನು ಕಟ್ ಮಾಡಿ ಒಂದು ಒಗ್ಗರಣೆ ಕೊಟ್ಟರೆ ಬೆಳಗಿನ ತಿಂಡಿ ರೆಡಿ ಆಗತ್ತೆ. ರುಚಿಕರವಾದ ಪತ್ರೊಡೆ, ಇದು ಆರೋಗ್ಯಕ್ಕೂ ಒಳ್ಳೆಯದು. ತಿಂಡಿ ತಿಂದು ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, ಜೋರು ಗಾಳಿ ಮಳೆ ಬರ್ತಾ ಇತ್ತು. ಮಳಿ ಚೂರು ತೋರಿಸು ಅಂತ ಅಷ್ಟೆ.
ಮಳೆ ವೇಟ್ ಮಾಡ್ತಾರಂತ.
ಅದೆಂತ ಸಣ್ಣ ಸ್ವಲ್ಪ ಮೀನಿತ್ತು ಅದರಲ್ಲಿ?
ಹಾಂ, ಖಾಲಿ ಆಯ್ತು ಒಂದು ಸ್ವಲ್ಪ.
ಇಷ್ಟೇ ಇರೋದಾ? ಎಷ್ಟಿದು?
50 ರೂಪಾಯಿ.
ಮಳಿ ಮಾತ್ರ ಇರೋದಾ?
ಹೌದು, ಆಯ್ತು, ಒಂದು 50 ರೂಪಾಯಿ ಅಷ್ಟೇ ಲಾಸ್ಟ್.
ಹಾಂ ಸರಿ. ನೋಡಿ ಫ್ರೆಂಡ್ಸ್, ಮೀನೆಲ್ಲ ಫುಲ್ ಖಾಲಿ ಐತಂತೆ. ಒಂದು 2-3 ಮೀನಿತ್ತು, ಅದನ್ನು ಅವ್ರು ಕೊಟ್ಟರು. ಮತ್ತೆ ಮಳಿ ಇದ್ದಿತ್ತು, ನಮ್ಮ ಮಳಿ ಬೇಡ ಅಂದದಕ್ಕೆ ಅವರು ಜಸ್ಟ್ ಇದೊಂದು 5-6 ಮೀನಿತ್ತೆ ಫ್ರೀ ಕೊಟ್ಟರು, ದುಡ್ಡು ಬೇಡ ಅಂದರು. ನೋಡಿ
ಫ್ರೆಂಡ್ಸ್, ಇವತ್ತು ನಮ್ಮನೇಲಿ ಹಲಸಿನ ಹಣ್ಣನ್ನು ಕೊಯ್ದಿದ್ದಾರೆ ನೋಡಿ. ಅಪ್ಪ ಹಲಸಿನ ಹಣ್ಣು ಕೊಯ್ತಾ ಕೊಯ್ತಾ ಹಾಗೇನೆ ತಿಂದಿದ್ದಾರೆ ನೋಡಿ. ಚೆನ್ನಾಗಿದೆ ಹಲಸಿನ ಹಣ್ಣು, ಬಟ್ ಮಳೆಗಾಲದ ಹಲಸಿನ ಹಣ್ಣು ಅಲ್ವಾ, ಸೊ ಹಾಗಾಗಿ ಸ್ವೀಟ್ ಸ್ವಲ್ಪ ಕಮ್ಮಿ ಇರ್ತದೆ, ಜಾಸ್ತಿ ಸ್ವೀಟ್ ಇಲ್ಲ. ಆದರೂ ಅಡ್ಡಿಲ್ಲ, ಚೆನ್ನಾಗಿದೆ. ಇದು ಹಲಸಿನ ಬೀಜ ಎಲ್ಲ ಸಾಂಬಾರಿಗೆಲ್ಲ ಹಾಕ್ಲಿಕ್ಕೆ ಚೆನ್ನಾಗಾಗುತ್ತೆ, ಸೌತೆಕಾಯಿಗೆಲ್ಲ ಮಿಕ್ಸ್ ಮಾಡಿ ಹಾಕ್ಲಿಕ್ಕೆ ಚೆನ್ನಾಗಾಗುತ್ತೆ. ಇದನ್ನೆಲ್ಲ ಸಪ್ರೇಟ್ ತೆಗೆದಿಡಬೇಕು. ಈ ಸೊಳೆನೆಲ್ಲ ಒಂದು ತೆಗೆದು ಒಚ್ಚಿಟ್ಟು ಅದರದ ದಾನಿ ಅಂತೇವೆ ನಾವು, ಆ ದಾನಿನೆಲ್ಲ ತೆಗೆದು ಬೇರೆ ಇಡಬೇಕು, ಸಾಂಬಾರಿಗೆಲ್ಲ ಹಾಕಲಿಕ್ಕೆ ಚೆನ್ನಾಗಾಗುತ್ತೆ. ಹಲಸಿನ ಹಣ್ಣನ್ನ ತಿಂದು ಮತ್ತೆ ಸಿಗ್ತೀನಿ. ನೋಡಿ, ಇಷ್ಟು ಹಲಸಿನ ಹಣ್ಣಿನ ತೊಳೆ ಇಷ್ಟು ಸಿಕ್ಕಿದೆ. ಹಾಗೆಯೇ ಹಲಸಿನ ಬೀಜ ನೋಡಿ ಎಲ್ಲ ಮೊಳಕೆ ಬಂದಿದೆ ಮಳೆಗಾಲದಲ್ಲ ನೋಡಿ, ಎಲ್ಲ ಮೊಳಕೆ ಬಂದಿದೆ.
ಆಗ ಮೀನು ತಗೊಂಡು ಸ್ವಲ್ಪ ಆಯ್ತಂತ ನಾವೀಗ ಬೈಗೆ ಮೀನು ತಗೊಂಡು ನೋಡಿ ಕಟ್ ಮಾಡಿಟ್ಟಿದ್ವಿ.
ಬೂತಾಯಿ ಮೀನು ತುಂಬ ಒಳ್ಳೆಯದು ಹೆಲ್ತಿಗೆ, ಒಳ್ಳೆ ಮೀನಿದು. ಸೊ ಮತ್ತು ಎಲ್ಲ ಮೀನಲ್ಲೂ ಮೊಟ್ಟೆ ಆಗಿತ್ತು ಇವತ್ತು ನೋಡಿ, ಇಷ್ಟು ಮೊಟ್ಟೆ ಸಿಕ್ಕಿದೆ. ಚೆನ್ನಾಗಾಗುತ್ತೆ ಈ ಮೊಟ್ಟೆ ಸಹ ಫ್ರೈ ಸಹ ಮಾಡ್ಬೋದು. ಇವತ್ತು ನಾನು ಸಾರಿಗೆ ಹಾಕ್ತೇನೆ. ಹಾಗೆಯೇ ಸ್ವಲ್ಪ ಒಂದು 6 ಬೂತಾಯಿಯನ್ನು ಫ್ರೈಗೋಸ್ಕರ ಕೊಯ್ದಿಟ್ಟಿದ್ದಾರೆ ಅಮ್ಮ. ಇದನ್ನೀಗ ಸಾರು ಮಾಡಬೇಕು. ಸಾರು ಮಾಡಿ ಮತ್ತೆ ಸಿಗ್ತೇನೆ. ನೋಡಿ, ಬೂತಾಯಿ ಮೀನು ಸಾರು ಕುದೀತಾ ಇದೆ. ಚೆನ್ನಾಗಾಗುತ್ತೆ ಬೂತಾಯಿ ಮೀನು ಸಾರು. ಸ್ವಲ್ಪ ಖಾರ ಜಾಸ್ತಿ ಹಾಕಬೇಕಾಗತ್ತೆ ಬೂತಾಯಿ ಮೀನು ಸಾರಿಗೆ. ನೋಡಿ, ಮೀನಿನ ಮೊಟ್ಟೆ ಎಲ್ಲನೂ ಉಂಟು ನೋಡಿ.
ನೋಡಿ, ಬೂತಾಯಿ ಫ್ರೈ ಮಾಡಲಿಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬೂತಾಯಿ ಮೀನಿದು ಮೊಟ್ಟೆ ಸಹ ಸ್ವಲ್ಪ ಇಟ್ಕೊಂಡಿದ್ದೀನಿ ಫ್ರೈ ಮಾಡು ಅಂತ ಹೇಳಿ. ಮತ್ತು ಉಳಿದದನ್ನೆಲ್ಲ ಸಾರಿಗೆ ಹಾಕಿದ್ದೀನಿ. ನೋಡಿ, ಈಗ ಫ್ರೈ ಮಾಡಬೇಕು. ಫ್ರೈ ನೋಡಿ ಬೇಯ್ತಾ ಇದೆ, ರೆಡಿ ಆಗ್ತಾ ಇದೆ ಫ್ರೈ. ಸೊ ಮೊಟ್ಟೆ ಸಹ ಇದೆ ನೋಡಿ, ಅದು ಪಕ್ಕದಲ್ಲಿ ತೋರ್ತಾ ಇದೆ. ನೋಡಿ, fish fry ಈಗ ರೆಡಿಯಾಗಿದೆ. ತುಂಬ ಕ್ರಿಸ್ಪಿಯಾಗಿ ಬಂದಿದೆ. ನನ್ನ ಅಮ್ಮನಿಗೆ ಸ್ವಲ್ಪ fish fry ರೋಸ್ಟ್ ಜಾಸ್ತಿ ಆಗಬೇಕು, ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ರೋಸ್ಟ್ ಮಾಡಿದ್ದೇನೆ. ನೋಡಿ, ಚೆನ್ನಾಗಿ ಬಂದಿದೆ. ಕೋಟಿಂಗ್ ಎಲ್ಲ ಹಾಗೇ ಉಳ್ಕೊಂಡಿದೆ ನೋಡಿ, ಚೆನ್ನಾಗಿದೆ, ಬಿಸಿ ಇದೆ, ಚೆನ್ನಾಗಿ ಬಂದಿದೆ. ಫ್ರೆಂಡ್ಸ್, ನಾನು fish fry ಮಾಡ್ತಾ ಇದ್ದೀನಲ್ಲ, ಸೊ ಆ ಸ್ಮೆಲ್ಲಿಗೆ ಬೆಕ್ಕು ನೋಡಿ ಬಂದು ಹೊರಗಡೆನೆ ಕೂತ್ಕೊಂಡಿದೆ. ಫ್ರೈ ಹಾಕ್ತಾರೇನೋ ಅಂತ ಇರಬೇಕು. ನೋಡಿ, ಚೆನ್ನಾಗಿ ಪೋಸ್ ಕೊಡ್ತಿದೆ. fish fry ಬೇಕಾ? ಹಾಂ, ಬೇಕಾ? ಫ್ರೈ ಬೇಕಾ ನಿಂಗೆ? ಇಲ್ಲ ನೋಡಿ, ಇಲ್ಲ ನೋಡಿ, ಫ್ರೈ ಬೇಕಾ? ಹೌದಾ? ಓ ಬೇಡ ಬೇಡ, ಒಳಗೆ ಬರೋದು ಬೇಡ. ಆಮೇಲೆ ಆಮೇಲೆ ಕೊಡ್ತೆ, ಊಟ ಮಾಡುವಾಗ ಫ್ರೈ ಕೊಡ್ತೆ, ಆಮೇಲೆ ಬಾ. ಈಗ ಹೋಗು, ಈಗ ಹೋಗಾಯ್ತಾ? ಆಮೇಲೆ ಫ್ರೈ ಕೊಡ್ತೇನೆ. ಹಾಂ, ಹ್ಞೂ, ಆಯ್ತಾಯ್ತು, ಹೋಗು.
ಫ್ರೆಂಡ್ಸ್, ಅಜ್ಜಿ ಕಾಲ್ ಮಾಡಿದರು, ಏನಾದರೂ ಕುರ್ಕುರೆ ಐಟಮ್ ಏನಾದರೂ ತಿನ್ಲಿಕ್ಕೆ ತಗೊಂಡು ಬರ್ಲಿಕ್ಕೆ ಹೇಳಿದರು. ಹಾಗಾಗಿ ಇಲ್ಲೇ ನಮ್ಮೂರಲ್ಲೇ ಇರುವ ಅಯ್ಯಂಗಾರ್ ಬೇಕ್ರಿಗೆ ಬಂದಿತ್ತು, ಏನಾದರೂ ತಿಂಡಿ ತಗೊಂಡು ಹೋಗುವ ಅಂತ. ನೋಡಿ ಏನೆಲ್ಲ ತಗೊಳ್ತೀನಿ ಅಂತ ತೋರಿಸ್ತೀನಿ. ಇಲ್ಲಿ ಎಲ್ಲ ಬಗೆಯ ಸ್ವೀಟ್ಗಳು ಸಿಗತ್ತೆ, ಹಾಗೆ ತುಂಬ ಫ್ರೆಶ್ ಆಗಿರತ್ತೆ ಎಲ್ಲ ಐಟಮು. ಹಾಗಾಗಿ ನಾನು ಇಲ್ಲೇ ತಗೊಳ್ಳೋದು. ನೋಡಿ, ಎಲ್ಲ ರೀತಿಯ ಕೇಕು, ಸ್ವೀಟು, ಬನ್ನು ಎಲ್ಲ ಐಟಮು ಇದೆ ಈ ಬೇಕ್ರಿಯಲ್ಲಿ.
ಯಾಕೆ ಮಗ ಒಂದ್ ಸಾಕಾ?
ಆಂಟಿ, ಶಂಕರಪೊಳ್ಳಿ ಇಲ್ದಾ?
ಯಾಕೆ ಬಳಿ ಇಲ್ಲೇ ಇತ್ತಲ್ ಮಗ, ಇಲ್ಲಿ ಮಗ,
ಅಲ್ಲಿತ್ತಾ? ಸರಿ ಸರಿ.
ಇಲ್ಲಿ ಬರ್ಬೇಕಾ?
ಆಂಟಿ ಅಷ್ಟು ಹಾಂ, ಸಾಕು ಸಾಕು, ಅಷ್ಟು ಬೇಡ ಬೇಡ. ನೋಡಿ, ಇಷ್ಟು ಐಟಮ್ ತೊಗೊಂಡಿದ್ದೆ. ಈಗ ಏನೆಲ್ಲ ತೊಗೊಂಡಿದ್ದೆ ಅಂತ ಹೇಳಿ ಮನೆಗೆ ಹೋಗಿ ತೋರಿಸ್ತೀನಿ. ನೋಡಿ, ಬನ್ ತೊಗೊಂಡಿತ್ತು. ಮತ್ತು ಇದ್ರ ಹೆಸರು ನನಗೆ ಗೊತ್ತಿಲ್ಲ, ಇದು ಒಳ್ಳೆ ಇರತ್ತೆ ಮಾತ್ರ ತಿನ್ನಲಿಕ್ಕೆ, ಹಾಗಾಗಿ ಅದು ತೊಗೊಂಡಿತ್ತು. ಮತ್ತು ಶಂಕರಪೊಳೆ ತೊಗೊಂಡಿತ್ತು. ಹಾಗೆ ಚಕ್ಕುಲಿ, ಈ ಚಕ್ಕುಲಿ ಒಳ್ಳೆ ಟೇಸ್ಟ್ ಇರುತ್ತೆ, ಹಾಗಾಗಿ ಇಷ್ಟು ಐಟಮ್ ತೊಗೊಂಡಿತ್ತು. ನೋಡಿ, ಒಳ್ಳೆ ಟೇಸ್ಟ್ ಇರುತ್ತೆ, ಅಲ್ಲಿಯ ಎಲ್ಲ ತಿಂಡಿಯು ಒಳ್ಳೆ ರುಚಿ ಇರುತ್ತೆ, ಹಾಗಾಗಿ ತಗೊಂಡಿತ್ತು. ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.